ಹಲೋ.
ಹಲೋ, ಎರಡೂ ಕಲಾವಿದರಲ್ಲಿ ವಿನಂತಿ.
ಹೌದ್ರಿಪ್ಪ.
ಒಂದ ಕಮಿಟಿಯ ನಿರ್ಣಯ ಮೇರೆಗೆ ಎರಡೂ ಕಲಾವಿದರು ತಮ್ಮ ತಮ್ಮ ಪುಸ್ತಕಗಳನ್ನು ತಗೊಂಡು ಸ್ಟೇಜಿಗೆ ಬಂದದ್ದಾಗ್ಯದ.
ಹೌದ್.
ಅದಕ್ಕ ಎರಡು ಕಲಾವಿದರಿಗೆ ಈಗಾಗಲೇ ಮುನ್ಸೂಚನೆಯಾಗಿ ಆ ಎಷ್ಟು ಬುಕ್ಗಳನ್ನು ತರಬೇಕು ಅನ್ನೋದು ಹೇಳಿದೆವ. ಇನ್ನು ಕಮಿಟಿಗೆ ತಿಳಿವಂಗ ಹೆಂಗ್ ಹೇಳೋದಪ್ಪ ಅಂತ ಕೇಳಿದ್ರ,
ಏನ್ ಹೇಳಿದ್ರಿಪ್ಪ?
18 ಮಹಾಪುರಾಣ ಯಾವ ನಡೆಸ್ತೀರಿ ಅಂತ ಕೇಳಿದಾಗ, ಆ ಒಡೆಯರ್ ಬರೆದಿರ್ತಕ್ಕಂಥ ಬುಕ್ಕ ವೇದವ್ಯಾಸ ಪರಿಣಿತಿದ್ದಿದ್ದು 71 ಬುಕ್ಕ, ಮತ್ತ ಗಲಗಲಿಯವರು ಬರೆದಿರ್ತಕ್ಕಂಥ ಹೊಸ ಸಟ್ಟ ಎಷ್ಟೇ ನಡೆಸ್ತೇವೆ ಅಂತೇಳಿ ಎರಡು ಕಲಾವಿದರಿಗೆ ಈಗಾಗಲೇ ನಾವು ಹೇಳಿದೆವು.
ಹೌದು. ಹೌದ್. ಹೌದ್ ಹೌದ್ರಿಪ್ಪ.
ಅದಕ್ಕ ನಿರ್ಣಯ ಹೆಂಗಪ್ಪ ಅಂತಂದ್ರ, ಎರಡು ಕಲಾವಿದರು ಚಿತ್ತಿಟ್ಟು ಕೇಳ್ರಿ, ಆಗ ಹಂಗ ಹಿಂಗ ಅಂತೇಳಿ ನಮಗೂಡ ವಾದ ಮಾಡಬೇಡ್ರಿ. ಆ ಪುರಾಣ ಪುಸ್ತಕ ಕೂಡ ವಾದ ಮಾಡ್ರಿ, ನಿಮಗ್ ಪ್ರಶ್ನೆ ಸಿಕ್ಕೇ ಸಿಗ್ತಾವ.
ಹೌದು.
ಆ ಕಮಿಟಿ ಅವ್ರು ಕೂಡ ವಾದ ಮಾಡಿದ್ರೆ ಏನ್ ಸಿಗಂಗಿಲ್ಲ.
ಹೌದ್ ಹೌದ್ರಿ.
ಅದಕ್ಕ
ಹಿಂಗಲ್ರಿ, ನಾವ್ ಹೇಳ್ತೀವಿ, ನಾವ್ ಇದು ಪಾರ್ಟಿ ಬೇಸಾತು, ಇದು ಪಾರ್ಟಿ ಬೇಸಾತು, ಜನಕ್ಕೆ ಗೊತ್ತಾಗ್ಬೇಕ್ರಲ್ಲ.
ಗೊತ್ತ ನೀ ಅಣ್ಣ, ನಾನ್ ನಿರ್ಣಯ ಕೊಡ್ತಕ್ಕ ಹಿಂಗೆ ಕೂತ್ ಬಿಡ, ಯಾರ್ ಹೆಚ್ಚಾಗ್ಯಾರ ಯಾರ್ ಕಡಿಮೆ ಆಗ್ಯಾರ ನಿನ್ಗೆಲ್ಲ ಗೊತ್ತಾಯ್ತು.
ಆತ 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 ಆತ.
ಬೇಕಿದೆ ಮಾತ.
ಎರಡು ಕಲಾವಿದರಿಗೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಎರಡು ಮೇಳದವರಿಗೆ ಹೇಳೋದೇನಂದ್ರ, 18 ಪುರಾಣದಲ್ಲಿ ಹಾಡಬೇಕು ಮತ್ತು ಮಾತಾಡಬೇಕು.
ಹೌದ್ ಹೌದ್ರಿಪ್ಪ.
ಆ ಶಬ್ದಗಳನ್ನ ನೀವು ಬಳಸಬೇಡ್ರಿ, ನೀವು ಬಳಸಬೇಡ್ರಿ.
ಹೌದ್.
ಎಷ್ಟೋ ತವದಲ್ಲಿ ಹೆಣ್ಣು ಹೆಚ್ಚಾಗ್ಯದ ನೀವು ಹೇಳ್ರಿ, ಎಷ್ಟೋ ತವದಲ್ಲಿ ಗಂಡ ಹೆಚ್ಚಾಗ್ಯದ ನೀವ್ ಹೇಳ್ರಿ. ಆ ಹೇಳುವಂತ ಮಾತ 18 ಮಹಾಪುರಾಣಕ್ಕ ಸಂಬಂಧ ಹತ್ತುವಂಗಿದ್ರ ಅಷ್ಟ ಮಾತಾಡ್ರಿ. ಸುಳ ಅಲ್ಲಿದೊಂದು ಇಲ್ಲಿದೊಂದ ಜನರಲ್ಲ ಏನ್ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದ್. ಹೌದ್ರಿಪ್ಪ. ಶಾಂತ ಆಗ್ರಿಪ್ಪ, ಶಾಂತ ಆಗಿ ದೇವ್ರ ಕೂತ ಕೊಡ್ರಿ ನೀವು ಗಪ್ಪ.
ಗಂಡಿನವರ ಗಂಡ ಮೂಲದಲ್ಲಿ ಎಲ್ಲಿ ಇತ್ತು, ಅದ ಯಾವಾಗ ಬೆಳಕಿಗೆ ಬತ್ತು, ಏನ್ ಕಾರ್ಯ ಮಾಡಿತ್ತು ಅನ್ನೋದು ಗಂಡ ಹಾಡವ್ರು ಹೇಳ್ಕೊತ ಹಾಡ್ಕೊತ ಹೋಗ್ರಿ.
ಹೌದ್.
ಹೆಣ್ಣಿನವರ ಮೂಲ ಹೆಣ್ಣು ಎಲ್ಲಿತ್ತು, ಅದ ಯಾವಾಗ ಬೆಳಕಿಗೆ ಬತ್ತು, ಆ ಹೆಣ್ಣು ಏನ್ ಕಾರ್ಯ ಮಾಡಿತ್ತು ಮುಂದ ಅನ್ನೋದು ನೀವು ಹಾಡೋದು ಹೇಳ್ಕೊತ ಹೋಗ್ರಿ.
ಹೌದ್ ಹೌದ್ರಿಪ್ಪ.
ಇದೆಲ್ಲ ಇನ್ನು ಮುಂದೆ ವಿಚಾರ ನೋಡಿ.
ಮತ್ತ ಸವಾಲ್ ಹೆಂಗಿರ್ಬೇಕಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ಎರಡು ಕಲಾವಿದ್ರ ಅಣ್ಣ ಬಾಯ್ ಮಾಡ್ಬೇಡ್ರಿ, ಕಮಿಟಿ ಅವ್ರು ಬಾಯ್ ಮಾಡ್ರಿ ಅಂದ್ರ ಏನ್ ತಿಳಿಯಂಗಿಲ್ಲ ಮಂದಿಗೆ.
ಶಾಂತ ಆಗ್ರಿಪ್ಪ.
ಆ ಶಾಂತ ಕುಂಡ್ರಿ ನೀವು. ಅದಕ್ಕ ಸವಾಲ್ ಮಾಡೋದು ಹೆಂಗಿರ್ಬೇಕಪ್ಪ ಅಂತಂದ್ರ 18 ಮಹಾಪುರಾಣಗಳಲ್ಲಿ ಮಾಡಬೇಕು. 5 ಸವಾಲ ಗಲಗಲಿ ಅವ್ರ ಸಟ್ಟಿನೊಳಗೆ ಮಾಡಬೇಕು. 5 ಸವಾಲ ಆ ಒಡೆಯರ್ ಸಟ್ಟಿನೊಳಗೆ ಮಾಡಬೇಕು. ನೀವು ಯಾವ ಬೇಕಾದ್ ಮಾಡ್ರಿ, ಇವನೇ ಮಾಡ್ರಿ ಅಂತ ಹೇಳಂಗಿಲ್ಲ.
ಹೌದ್.
5 ಸವಾಲ ಅತ್ತಾರ ಅತ್ರಾಗ ಮಾಡ್ರಿ, 5 ಸವಾಲ ಅತ್ರಾಗ ಮಾಡ್ರಿ. ಮತ್ತ ಸವಾಲ್ ಹೆಂಗಿರ್ಬೇಕಪ್ಪ ಅಂತಂದ್ರ
ಹೆಂಗ್ರಿಪ್ಪ?
ಸವಾಲ ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ವರೆಗೆ ಇರ್ಬೇಕ. ಸವಾಲ ಎರಡು ಹೆಣ್ಣಿನ ಹೆಸರ, ಎರಡು ಗಂಡಿನ ಹೆಸರ, ಎರಡು ವಸ್ತುವಿನ ಹೆಸರ, ಎರಡು ಪ್ರಾಣಿ ಹೆಸರ, ಎರಡು ನದಿ ಹೆಸರ, ಟೋಟಲ್ 10 ಸವಾಲ. ಇವು ಹೆಸರು ಎಲ್ಲಿ ಬರಬೇಕಪ್ಪ ಅಂತಂದ್ರ ನಡು ಬರಬೇಕು.
ಹೌದು. ನೋಡಬ.
ಫುಲ್ ಪಾಯಿಂಟ್ ನಿಂದ ಫುಲ್ ಪಾಯಿಂಟ್ ಸವಾಲು ಬರಬೇಕು. ಎಲ್ಲಾ ಅಡಕ ಮಾಡ್ರಿ, ಅದೇನು ಹೆಸರು ಇರ್ತಾವಲ್ಲ ಅದನ್ನ ಒಂದೇ ಗೋಚರ ಕೊಡ್ರಿ.
ಹೌದು.
ಹೆಣ್ಣಿನ ಹೆಸರು ಗೋಚರ ಕೊಡ್ರಿ, ಗಂಡಿನ ಹೆಸರು ಗೋಚರ ಕೊಡ್ರಿ, ಪ್ರಾಣಿ ಹೆಸರು ಗೋಚರ ಕೊಡ್ರಿ, ವಸ್ತುವಿನ ಹೆಸರು ಗೋಚರ ಕೊಡ್ರಿ, ಎಲ್ಲಾ ಅಡಕಿಡ್ರಿ. ಫುಲ್ ಪಾಯಿಂಟ್ ನಿಂದ ಫುಲ್ ಪಾಯಿಂಟ್ ವರೆಗೆ ಎಲ್ಲಾ ಅಡಕಿಡ್ರಿ. ಏನ ಹೆಸರು ಅದಾವಲ್ಲ ಅವನ ಅಷ್ಟೇ ಗೋಚರ ಕೊಡ್ರಿ.
ಹೌದ್ ಹೌದ್ರಿಪ್ಪ.
ನಿಮ್ ಏನ್ ಸಂಶಯ ಇದ್ರೆ ಕೇಳ್ರಿ. ನಿಮ್ಮ ನಿಮ್ಮ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿ ಈ ಸ್ಟೇಜಿಗೆ ಕೊಡಬೇಕು. ಎರಡು ಮ್ಯಾಲದವ್ರಿಗೆ ವಿನಂತಿ ಏನಪ್ಪಾ ಅಂತಂದ್ರ ನಿಮ್ಮ ನಿಮ್ಮ ಚಾಟ್ಗಳನ್ನ ಯಾರು ನೋಡುವುದಿಲ್ಲ, ಚಾಟ್ಗಳನ್ನು ಈ ಸ್ಟೇಜಿನ ಮೇಲೆ ಇಡಬೇಕು.
ಹೌದು.
ಮೊಬೈಲ್ ಬಂದ, ಚಾಟು ಬಂದ, ಬುಕ್ದೊಳಗೆ ಹುಡುಕಾಡ್ಬೇಕು.
ಹಾ. ಹೌದ್.
ಎರಡು ಮ್ಯಾಲದವ್ರು ಹೆಸರಟ್ಟ ಗೋಚರ ಇರ್ಬೇಕು, ಉಳಿದ ಎಲ್ಲ ಶಬ್ದಗಳ ಅಡಕಿರ್ಬೇಕು. ಬುಕ್ದೊಳಗ ಫುಲ್ ಪಾಯಿಂಟ್ ಅಲ್ಪ ವಿರಾಮ ಹೆಂಗ್ ಇರ್ತೈತಿಲ್ಲ ಹಂಗ ಬರ್ದಿರ್ತಕ್ಕಂತ ಚೀಟಿ ಒಳಗೆ ಇರ್ಬೇಕು. ನೀವ್ ಏನಾರೇ ನಾ ಅಲ್ಪ ವಿರಾಮ ಬರ್ದಿಲ್ಲ ಅಂತಂದ್ರ ಆ ಏನು ನೀವು ತಪ್ಪು ಮಾಡಿರ್ತಿಲ್ಲ, ಎದುರಾಳಿ ಮ್ಯಾಳೆಗಳಿಗೆ ಪಾಯಿಂಟ್ ಕೊಡ್ತೇವೆ ನಾವು. ಬುಕ್ದಾಗ ನೇರವಾಗಿ ಹೆಂಗ ಇರ್ತೈತಿಲ್ಲ ಹಂಗ ಚೀಟಿ ಒಳಗೆ ಬರಿಬೇಕು. ನೇರವಾಗಿ ಆ ಹೆಸರಟ್ಟ ಗೋಚರ ಮಾಡ್ರಿ, ಉಳ್ದೆಲ್ಲ ಅಡಕ್ ಮಾಡ್ರಿ.
ಹೌದ್.
ನಿಮಗೆ ಈಗ ಏನ್ ಸಮಸ್ಯೆ ಬರ್ತೈತಿ ಕೇಳ್ರಿ, ಅದಕ್ಕೆ ನಾವು ಹೇಳ್ತೇವೆ. ಎಲ್ಲಾರು ಎರಡು ಕಲಾವಿದರು ಇಲ್ಲಿ ಹೆಂಗಪ್ಪ ಅಂತಂದ್ರ ಆ ಭರಮಲಿಂಗನ ಸಾಕ್ಷಿಯಾಗಿ, ಹನುಮಂತ ದೇವರ ಸಾಕ್ಷಿಯಾಗಿ, ನಮ್ಮ ಕುಲಗುರುವಾಗಿರ್ತಕ್ಕಂಥ ಅಮೋಘ ಸಿದ್ಧನ ಸಾಕ್ಷಿಯಾಗಿ ಎರಡು ಕಲಾವಿದರಷ್ಟ ಇಲ್ಲಿ ನಾವು ಧೋನ್ ನಂಬರ್ ಮಾಡೋದಿಲ್ಲ ಅಂತೇಳಿ ಈ ಭಂಡಾರ ಮುಟ್ಟಿ ಸಾಕ್ಷಿಯಾಗಿ ಹೇಳ್ತೇನೆ ನಾ.
ಏನ್ರಿಪ್ಪ?
ಏನ್ ಚಾಲ ಮಾಡಕತ್ತಿ, ಏನ್ ಚಾಲ ಮಾಡಕತ್ತಿ ಬಿಡ್ರಿ, ಏನ್ ಚಾಲ ಮಾಡಕತ್ತಿ ಬಿಡ್ರಿ.
ಹೌದ್ ಹೌದ್ರಿಪ್ಪ.
ಅದಕ್ಕ ಎರಡು ಕಲಾವಿದ್ರ ಇದಕ್ಕ ನೇರವಾಗಿ ಒಪ್ಪಿಗೆ ಅಂತಂದ್ರ ಹಿಂಗ್ ಹೇಳ್ರಿ, ಇಲ್ಲಪ್ಪ ಅಂತಂದ್ರ ಆ ನಿಮಗೇನ್ ಸಮಸ್ಯೆ ಬರ್ತೈತಿ ಕೇಳ್ರಿ, ನಾವ್ ಅದಕ್ಕೆ ಹೇಳ್ತೇವೆ.
ಅದಕ್ಕ ದೈವ ಅಂದ್ರ ದೇವ್ರಿದ್ದಂಗ. ಅದಕ್ಕ ದೈವದಲ್ಲಿ ಒಂದು ವಿನಂತಿ, ನಮ್ಮ ಕಮಿಟಿ ನಿರ್ಣಾಯಕರಲ್ಲಿ ಒಂದು ವಿನಂತಿ ಏನಂದ್ರ, ಈಗ ರೂಲ್ಸ್ ನೀವು ಮೊದಲು ಹೆಂಗ್ ನಡೆಸ್ತಿದ್ರಿ ಅಂದ್ರ ಪ್ರಥಮದಲ್ಲೇನ ನಾಮ ಇಟ್ಟ ನಡೆಸ್ತಿದ್ರಿ, ಹೌದಲ್ರಿ? ಇವತ್ತಿನ ದಿವಸ ಹೆಂಗ್ ನಡ್ಸತ್ತಂದ್ರ ನಡ್ಬಾರಕ್ ಒಂದ್ ಹೆಸರು ಬರ್ಬೇಕು, ಒಟ್ಟು ಎಲ್ಲೇ ಯಾಕೆ ಬರೋದಕ್ಕ ನಡ್ಬಾರಕ್ ಬರ್ಬೇಕಂತ ನಡ್ಸತ್ತಾರಿ.
ನಡ್ಬಾರ್ಕ ಹೆಂಗ್ ಬರುತ್ತೆ?
ಈಗ ಫಸ್ಟ್ ನೋಡಿ, ಹೊಲದ ಉತ್ತಾರದಾಗ ಆ ಹೊಲ ಯಾರ್ದು ಇರ್ತೈತಿ ಅವ್ರದ ಹೆಸರು ಮೊದಲು ಬರ್ಬೇಕು. ಮತ್ ನೀವು ಅದನ್ನ ಬಿಟ್ಟು ನಡ್ಬಾರಕ್ ಬರ್ಲಿ ಅನ್ನುವಂತ ಮಾತಂದ್ರಿ ಸ್ವಲ್ಪ, ಯಾಕಂದ್ರ ಕಮಿಟಿ ಒಳಗ ನೀವು ಯಾಕೋ ಬದಲಾವಣೆ ಮಾಡತ್ತಾರ್ರಿ.
ಕಮಿಟಿ ಒಳಗ ಬದಲಾವಣೆ ಯಾಕಪ್ಪ ಅಂತಂದ್ರ, ಈಗ ನಾವು ಹಾಲ್ ಮತ್ತಾಗ ಹೋಗಿ ಕೋರಿ ಹಿಡ್ದು ಇಲ್ಲ ಸರ್ಗಳದಾರ, ಹಳೂರ್ ಸರ್ಗಳೆಲ್ಲ. ಕಮಿಟಿ ಒಳಗ ಬದಲಾವಣೆ ಯಾಕೆ ಮಾಡಬೇಕಾಗೈತಿ ಅಂದ್ರ ಎರಡು ಕಲಾವಿದರಿಗೆ ದುಡಿಕೆ ಆಗ್ಬೇಕಾಗೈತಿ. ಈಗ ಹೆಂಗ್ ಮಾಡ್ಯಾರ, ನಾವು ಎಲ್ಲ ಹಾಲ್ ಮತ್ತದ್ದು ಎಲ್ಲ ಚಾಟ್ ಮಾಡಿಟ್ಟೆವು, ಬಾಟಿಗೆ ಹೆಸರು ಬರ್ತೇವು, ಎಲ್ಲ ಚಾಟ್ ಮಾಡಿಟ್ಟೆವು. ಈಗ ಚಾಟ ಮೊಬೈಲ್ ಯಾಕೆ ಬಂದ್ ಮಾಡ್ತೇವಂದ್ರ, ನೀವು ಪ್ರಶ್ನೆ ಹಾಕುದು, ಬುಕ್ ಹುಡುಕಾಡುದು, ನಿಮಗ ದುಡಿಕೆ ಆಗಬೇಕಂತೇಳಿ ಇದು ಬದಲಾವಣೆ ಆಗಬೇಕಾಗ್ಯದ.
ಬುಕ್ಕ ಹುಡ್ಕುನ ಚಾಟ್ಗಳು ಕಡಿಕುನ ನೇರವಾಗಿ ಅಂದ್ರ ಹೆಸರ ಉತ್ತಾರದಾಗ ಹೆಂಗ್ ಇರ್ತದ ಹಂಗ ಮಾಡೋಣ.
ಇಲ್ರಿ, ಈ ಬುಕ್ಕ ಮತ್ ನೀವು ಎಲ್ಲ ಚಾಟ ಬಂದ್ ಮಾಡ್ರಿ ಅಂದ್ರ ಹುಡುಕಾಡಕ್ ಅನುಕೂಲ ಆಗಂಗಿಲ್ರಿ. ನೇರವಾಗಿ ಹೆಸರಿಟ್ಟ ನೇರವಾಗಿ ಹೇಳ್ರಿ ನೀವು. ಮತ್ತೆ
ಇಲ್ಲ ಇಲ್ಲ, ನೇರವಾಗಿ ನಾವು ಕಮಿಟಿ ಅವರು ಪುಸ್ತಕನ ಹೇಳ್ಯಾರ, ನೇರವಾಗಿ ಹೆಸರು ಇಡಬೇಡ್ರಿ ಅಂತ ಹೇಳ್ಯಾರ. ಅದಕ್ಕೆ ನಾವು ಬದಲಾವಣೆ ಮಾಡಿದೆವು. ಆ ಭಗವಂತನ ಆಶೀರ್ವಾದ, ಭರಮಲಿಂಗ ಹನುಮಂತ ದೇವರ ಆಶೀರ್ವಾದ ಯಾರ ಮೇಲೆ ಐತ್ಲ ಅವ್ರಿಗೆ ಸಿಗ್ತಾವ. ನೇರವಾಗಿ ಹೆಸರು ಇಡಂಗಿಲ್ಲ, ನಡು ಹೆಸರು ಗೋಚರ ಇಡತ್ತಂದಾರ. ಆ ಹೆಸರು ಗೋಚರ ಇಟ್ಟು ಉಳಿದೆಲ್ಲ ಅಡಕ ಮಾಡಿ ಹತ್ತತ್ತ ಪ್ರಶ್ನೆಗಳನ್ನ ಹಾಕ್ರಿ. ಇಲ್ಲೊಂದು 5 ತೊಲಿ ಬೆಳ್ಳಿ ಕಡೆ ಐತಿ, ಇಲ್ಲಿ 5 ಪುಟ್ಟಿನ ಡಾಲ್ ಐತಿ. 5 ತೊಲೆ ಬೆಳ್ಳಿ ಕಡೆ ಹೆಂಗಪ್ಪ ಅಂತಂದ್ರ 6 ಗಂಟೆ ಟೈಮ್ 10 ಪ್ರಶ್ನೆಗಳಿಗೆ. ಅದರ ಒಳಗ ಯಾರು ಹೆಚ್ಚು ಪ್ರಶ್ನೆಗಳನ್ನ ಹೊಡಿತೀರಿ ನಮ್ಮ ಟೈಮ್ದೊಳಗ 5 ತೊಲಿ ಬೆಳ್ಳಿ ಕಡೆ ಕೊಡ್ತಾರ. ಮತ್ತ ಮುಂದ ನಿಮಗೆ ಎರಡು ಕಲಾವಿದರಿಗೆ ಅರ್ಧ ತಾಸು ಟೈಮ್ ಕೊಡ್ತಾರ. ಅರ್ಧ ತಾಸು ಟೈಮ್ ಒಳಗ ನೀವೊಂದು ಪ್ರಶ್ನೆ ಅವರಿಗೆ, ಅವರೊಂದು ಪ್ರಶ್ನೆ ನಿಮಗ್ ಹಾಕೋದು. ಯಾರು ಮೊದಲ ಪ್ರಶ್ನೆ ಹೊಡಿತಾರ ಅವರಿಗೆ ಈ 5 ಪುಟ್ಟಿನ ಡಾಲ್ ಕೊಡ್ತಾರ. ಅರ್ಧ ತಾಸು ಟೈಮ ಎಲ್ಲಾ ಮಂದಿ ನಿಲ್ಲಂಗಿಲ್ಲ, ಒಂದ್ ತಾಸು ಕೊಟ್ರ ಅರ್ಧ ತಾಸು ಟೈಮ್ ಒಳಗ ಯಾರ ಪೈಲ ಅದನ್ನ ನಿರ್ಣಯ ಹೆಂಗಂದ್ರ ನೇರವಾಗಿ ಹೆಸರಿಟ್ಟ ಅದನ್ನ ಪ್ರಶ್ನೆ ಹಾಕಾಕ ಹಚ್ತೇವ್. ಕಡಿ ಇದೇನಾಯ್ತಲ್ಲ, ಇದೊಂದು ಡಾಲ್ ಏನೈತಿ, ಒಂದ್ ಅರ್ಧ ತಾಸು ಟೈಮ ನೇರವಾಗಿ ಹೆಸರಿಟ್ಟು ಪ್ರಶ್ನೆ ಹಾಕೋದು. ಅದರ ಒಳಗೆ ಯಾರು ಅದನ್ನ ಮೊದಲು ಹೊಡಿತಿರ್ಲಿ ಅವರಿಗೆ ಡಾಲ್ ಕೊಡಕ್ ಹಚ್ತೇವ್. ಇದ ಕಡೆ ಏನೈತಿ, 10 ಪ್ರಶ್ನೆಗಳನ್ನ ನಾವು ಹೇಳಿರ್ತಕ್ಕಂಥ ನಿರ್ಣಯದೊಳಗೆ ಹಾಕ್ರಿ. ನೀವು 6 ಗಂಟೆ ಟೈಮ ಯಾರು ಹೆಚ್ಚು ಹೊಡಿತಿರ್ಲ ಅವ್ರಿಗೆ 5 ತೊಲಿ ಬೆಳ್ಳಿ ಕಡೆ ಆ ಕಮಿಟಿ ಅವ್ರು ಹಾಕಿ ನಿಮ್ಗೆ ಸನ್ಮಾನ ಮಾಡ್ತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕ ಹಾಡನ್ಕೆ ಶುರು ಮಾಡಿರ್ತೇಳಿ ಕಮಿಟಿ ಅವ್ರು ವಿನಂತಿ.
ಸರ್, ನಮ್ದು ವಿನಂತಿ ಏನಂತಂದ್ರ, ಈಗ ನೀವು ಚಾಟು ಬಂದ್ ಮಾಡ್ರಿ, ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಮಾಡಿಡ್ರಿ.
ನೇಮ್ ಏನೈತಂದ್ರ ಪ್ರಥಮದಲ್ಲೇನ ಹೆಸರು ಬರ್ಬೇಕ, ಹಂಗ ನಡೆಸ್ರಿ.
ಇಲ್ಲ ಸರ್, ಅದನ್ನ ನಾವು ಮೊದಲು ಹೇಳಿಲ್ಲ, ಈಗ ಅದನ್ನ ಅಲಾವ್ ಕೊಡಂಗಿಲ್ಲ. ಈಗ ಹೇಳಿರ್ತಕ್ಕಂಥ ಮಾತ
ಇಲ್ಲ ಏನ್ ನಿಮ್ಮ ಕಮಿಟಿಯಾರ ಹಿಂಗ ನಡ್ಸತ್ ಹೇಳ್ಯಾರ್ರಿ?
ಹೆಂಗ್ರಿ?
ಹಿಂಗ ಕಮಿಟಿ ಇಲ್ಲಿ ಊರನ್ನ ಹಿರಿಯಾರು ನಿಮಗೆ ಇದ ಟೈಪ ನಡ್ಸತ್ ಹೇಳ್ಯಾರ್ರಿ?
ಹಾ, ಹೆಂಗ್ರಿ?
ಹಿಂಗ ಇದ ರೂಲ್ಸ್ ಅವ್ರ ಕಮಿಟಿಯಾರ ಹೇಳ್ಯಾರ್ರಿ?
ಹಾ, ಎರಡು ಮ್ಯಾಲಿಗೆ ಬಿಗಿ ಹತ್ತುವಂಗ ಚಾಟ್ ಬಂದ, ಮೊಬೈಲ್ ಬಂದ, ಹೆಸರ ನೇರವಾಗಿ ಹೆಸರ
ಇಲ್ಲ ನೋಡ್ರಿ, ಈಗ ಯೂಟ್ಯೂಬ್ದಾಗ ಎಲ್ಲಾ ಕಡೆ ಅದಾವ, ಎಲ್ಲಾ ಕಡೆ ಹಾಡುವಿಕೆ ಮಾಡ್ತಾವ. ಜಗನೂರಾಗ ಸಾಕಷ್ಟು ಸಲ ಹಾಡಿವಿ, ನಾವು ಹಾಡಿವಿ, ನೀವು ಹಾಡಿರಿ. ಕಮಿಟಿಯಾರ ರೂಲ್ಸ್ ಏನದಾರ ಈ ಹಿಂಗ ನಡ್ಸ್ರತ್ತ ಕಮಿಟಿಯಾರ ಹೇಳ್ಯಾರ್ರಿ ನಿಮಗ.
ಹೇಳಿದ್ರು. ಹಾ
ಈಗ ನಡಬಾರ್ಕನ ಹೆಸರು ಬರ್ಬೇಕು ಅನ್ನುವಾಗ.
ಹಾ, ನೇರವಾಗಿ ಆ ನಡಬಾರಕನ ಹೆಸರು ಬರಬೇಕು.
ಇವನು ಗುರು ತಂದ ಎಲ್ಲ ಕಮಿಟಿ ಅವ್ರಿಗೆ ಹೇಳ್ಬರ್ತಾ ಇನ್ನು ನಿರ್ಣಯ ಮಾಡಕ ತೆಗಿತೇವ್ ನಾ.
ಹೌದೌದು.
ಹಂಗ ಇದಿಲ್ಲ.
ಈಗ ನೀವು ಈ ರೂಲ್ಸ್ ನೀವ ಬರ್ಕೊಟ್ರಿ
ಹಾ, ಕಮಿಟಿ ಅವರು ಹೇಳೋಣ, ನಾವು ರೂಲ್ಸ್ ಚೀಟಿ ತಯಾರು ಮಾಡಿದೆವು. ಅದಕ್ಕ ಆಟ ಬರ್ಲಿಕ್ಕೆ ಹೋಗಬೇಡ್ರಿ. ಆ ಭಗವಂತನ ಆಶೀರ್ವಾದ ಯಾರ ಮೇಲೆ ಐತಿಲ್ಲ ಅವ್ರಿಗೆ ಆಗ್ತದೆ ಸರ್. ನೀವೇನ್ ಅದನ್ನ ಹಾ, ಭಗವಂತನ ಆಶೀರ್ವಾದ, ಭರಮಲಿಂಗನ ಆಶೀರ್ವಾದ ಯಾರ ಮೇಲೆ ಐತಲ್ಲ ಅವ್ರಿಗೆ ಆಗೋದು.
ಸರ? ಸರ ನಮಗೂ ಗೊತ್ತತ್ರಿ ಭಗವಂತ ಇಲ್ಲ, ಭಗವಂತನ ಆಶೀರ್ವಾದ ಯಾರಿಗೆ ಸರ್, ಯಾರಿಗೈತಿ ಅವ್ರಿಗೆ ಆಗಲ್ಲ, ಅದ್ರದೇ ನಮ್ದೇನು ಅಭ್ಯಂತರ ಇಲ್ಲ.
ನಾವ್ ಏನ್ ಮಾಡ್ರು ಆಗಂಗಿಲ್ಲ. ಹಾ, ಇದನ್ನ ಏನೈತಿ ನೇರವಾಗಿ ಹೆಸರಿಟ್ಟ ಒಂದು ಪ್ರಶ್ನೆ ನಿಮ್ಮದು ಅವ್ರು ನಿಮಗೆ ಚೀಟ್ ನಾನು ಕೈಯಾಗ ಬಂದ್ಕೊಂಡ ಟೈಮ್ ಕೊಡ್ತೈತಿ.
ಆದ್ರ
ಹುಡುಕ್ಯಾಡಿ ನಿಮ್ಮಲ್ಲಿ ಯಾರು ದೇವ್ರ ಶಕ್ತಿ ಕೊಟ್ಟ ಹುಡುಕ್ಯಾಡಿ ಕೊಟ್ರೆ ಯಾರು ದೌಡ್ ತಂದು ಕೊಡ್ತೀರ ಅರ್ಧ ತಾಸಿನೊಳಗ ಈ ಡಾಲ್ ಕೊಡ್ತೇವ. ಆ 6 ಗಂಟೆದೊಳಗೆ ಯಾರು ಹೆಚ್ಚು ಹೊಡಿತಿರ್ಲ ಅವರಿಗೆ ಕಡೆ ಕೊಡ್ತೇವೆ.
ನೀನ್ ಚಾಲು ಮಾಡಕತ್ರಿ.
ಹಾ, ಪರ್ಮಿಷನ್ ಹೆಸರಿಟ್ಟ ಪ್ರಶ್ನೆ.
ಈಗ ದಾಲಿಗೆ ಫುಲ್ ಪಾಯಿಂಟ್ ಇಡೋರನ್ರಿ ಅದಕ್ಕೆ ಹೆಸರು, ಅದಕ್ಕೊಂದು ರೂಲ್ಸ್ ಬೇರೆ, ಇದಕ್ಕೊಂದು ರೂಲ್ಸ್ ಬೇರೆ ರೀ.
ಹಾ, ಅದನ್ನ ಹೆಸರಿಟ್ಟ. ಹಾ, ಇದಕ್ಕೆ ರೂಲ್ಸ್ ಹಿಂಗ, ಅದಕ್ಕೆ ಏನೈತಿ ಯಾರು ಇಟ್ಟಾರನ್ನ ಇದಕ್ಕೆ ರೂಲ್ಸ್ ಹಿಂಗ.
ಇಲ್ಲ ಸರ, ಈ ಜಗತ್ನಾಗ ಎಷ್ಟೋ ಮಂದಿ ಕಮಿಟಿ ನಡೆಸ್ಯಾರ, ನೀವು ನಡೆಸಿರಿ. ನೀವು ಮೊದಲು ಹೆಂಗ ನಡೆಸ್ತಿದಿಲ್ಲ ಹಂಗ ನಡೆಸ್ತಾರ ನೀವು ನಿಮ್ಮ ಕಮಿಟಿ ಹೇಳ್ಯಾರ ನಾವು ಒಪ್ಕೊಂಡಿವು. ನೀವು ಮತ್ತೆ ಮೊದಲ ಎಲ್ಲ ಹಿಂಗ ಎಲ್ಲಾರು ಆಡಿ ಹಿಡಿಸೋಣಂದ್ರ ನಾವು ಇವ್ರಿಗೆ ಒಪ್ಕೋತಿರ್ಕಿಲ್ರಿ. ಇವಾಗ ರಾಣಿ ಐತ್ರಿ, ಇಲ್ಲ ಬೇಡ ಸರ.
ಇದಕ್ಕೆ ರಾಡ್ ಏನು ಇಲ್ಲ ನಾ ಇಲ್ಲ, ಇದ್ರಲ್ಲಿ ಏನು ರಾಡ್ ಇಲ್ಲ. ನಾ ಹೇಳೋ ಮಾಟ ಕೇಳ್ರಿ ಇಲ್ಲಿ.
ಸರ ನೀವು
ನಾ ಆ ಪರಮ ದೇವರ ಹನುಮಂತ ದೇವರ ಅಮೋಘ ಸಿದ್ಧನ ಸಾಕ್ಷಿಯಾಗಿ ಹೇಳಿದ ಮಾತೈತಿ. ನಮ್ಮಲ್ಲಿ ಏನೋ ರಾಡಿಲ್ಲ.
ಗೊತ್ತತ್ರಿ ನಮಗ.
ಕಮಿಟಿ ಅವ್ರು ಹೇಳಿದಂಗ ನಾವು ನಿರ್ಣಯ ಕೊಡೋರು.
ಕಮಿಟಿಯಾರ ಯಾರು ಹೇಳ್ಯಾರ್ರಿ?
ಆ ಇಲ್ಲೇ ಕೂತಾರ
ಯಾರು ಹೇಳ್ಯಾರ ಕಮಿಟಿಯಾರ? ಹೇಳ್ರಿ ರೂಲ್ಸ್ ಹೆಂಗ ಹೆಂಗ್ ಹೇಳ್ರಿ, ನೀವು ಏನೇನ್ ಹೇಳಿರಿ ಹೇಳ್ರಿ, ಮೈಕ್ದಾಗ ಹೇಳ್ರಿ. ನೀವು ನಿಮಗೆಲ್ಲ ಮಾಹಿತಿ ಐತಿಲ್ರಿ, ಮೈಕ್ದಾಗ ಹೇಳ್ರಿ.
ನೋಡ್ರಿ, ನಾವ್ ಏನ್ ಹೇಳಿದ್ರ ನಾವ್ ಏನ್ ಹಂಗ ಯಾವ ಟೈಪ್ ಮಾಡಂದ್ರ ಅದ ಟೈಪ್ ಮಾಡಾಕತ್ತಾರ್ರಿ ಅವ್ರ.
ಹೇಗಬ್ರಿ ಅದ ಈಗ ಸರ್ ನಮ್ಮ ತಕರಾರು ಏನದ, ನೀವು ಏನ್ ರೂಲ್ಸ್ ಹೇಳಿರ್ಲ ಕಮಿಟಿಯಾರ ಅನ್ನಾಗ ಮಾಡ್ರತ್ತ ಅದ ರೂಲ್ಸ ಹೇಳ್ರಿ ನೋಡ್ ಹೆಂಗ್ ಹೇಳ್ತೀರಿ.
ನೀವು ಏನ್ ತಕರಾರು ಮಾಡಾಕತ್ತೀರಿ? ಹಾ ರೀ, ಇಲ್ಲಿ ಐತ್ರಿ ಚೀಟಿನ ಬರ್ದಿಲ್ಲ
ಆ ಚೀಟ ಬರ್ದಾರ್ರಿ ಅವ್ರು, ನಮಗ್ ಗೊತ್ತೈತಿ ಇದು ನಾಟಕ ಎಲ್ಲ ನಮಗ್ ಗೊತ್ತೈತ್ರಿ.
ನಾಟಕ ಐತ್ರಿ,
ಎಲ್ಲ ನಾ ನಿನ್ನ ಮ್ಯಾಗ ಅಟೆಂಡ್ ಇಲ್ಲ, ನೀ ಏನ್ ಹೇಳ್ತಿಲ್ಲ ಅದಕ್ಕೆ ನಾವು ತೀರ್ಮಾನದಿ. ನೀ ಹೇಳ, ನೀನ ಹೇಳ ರೂಲ್ಸ್.
ಇಲ್ಲಿ ಐತಿ ಚೀಟಿನ ಬರ್ದ.
ಏನ್ ರೂಲ್ಸ್ ಏನ್ ಅವ್ರ ಕೈಯೇ ಮಾಡ್ಸಿರೋ ಏನ್ ನೀವು ಮಾಡ್ಯಾರೋ ನೋಡ್ರಿ. ಜಾಗಲೂರ್ ಹಿರಿಯಾರ ನಮಗ ಸರ್ ಸರ್ ಏ ಸರ್ ಸರ್ ನಿಮ್ಮ ಕಡೆ ಏನ ಇಲ್ರಿ, ನೀವು ಮೈ ಕೊಡ್ರಿ ಅನ್ನ ಕೈಯಾಗ.
ನಾವಿಬ್ರು ಏನ್ ಮಾಡಿದೇವ, ಮೊದಲು ಚರ್ಚೆ ಮಾಡೇ ರೂಲ್ಸ್ ಮಾಡಿದೇವ ಅದನ್ನ. ಹಾ, ಮೈಕ್ ಅಣ್ಣನ ಕೈ ಕೊಡ ನಮ್ಮನ್ ತಂದ ಅದಕ್ಕ ಅವ್ರಿಗೆ ಗೊತ್ತಿಲ್ಲತ್ತ ನಮ್ಮನ್ ತಂದ್ ನಿಲ್ಸ್ಯಾರ ಇಲ್ಲಿ.
ಹಾ ಕೊಡ್ರಿ ಕೊಡ್ರಿ ಕೊಡ್ರಿ. ಹಾ ಸರ್ ಚೀಟಿ ಅದನ್ನ ಮುಚ್ಚಿಡ್ರಿ.
ಹಾ,
ನೀವು ರೂಲ್ಸ್ ಏನೇನು ಹೇಳ್ತಿರಲ್ಲ ಹೇಳ್ರಿ ನೋಡೋಣ. ನಿಮ್ಮ ಹಾ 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 ಹೇಳ್ರಿ ಹೇಳ್ರಿ ರೂಲ್ಸ್ ಅವ್ರು ಏನೇನು ಮಾಡತ್ ಹೇಳಿರಿ ಅದನ್ನ ಹೇಳ್ರಿ.
ಬರ್ತೈತ್ರಿ ಇದ ಚೀಟಿ ಎದ್ರ ಸಲುವಾಗಿ ಬರ್ತೈತಿ ಇದ?
ಯಾರ್ರಿ
ಎಲ್ಲ ಚರ್ಚೆ ಮಾಡಿ ಚೀಟಿ ಬರ್ತೈತಿ ಇದ.
ಸರ್? ನಾ ಹೇಳಿ ಕೇಳ್ರಿ, ಅದು ಇದು ರೂಲ್ಸ್ ನಿಮ್ಮ ಊರದಲ್ರಿ ಪಾಪ ಅದ.
ಚೀಟಿ ಎದಕ್ ಬರ್ತೈತಿ ಇದ? ಮತ್ ಯಾವ ಐತ್ರಿ?
ಸುಮ್ನೆ ಅವ್ರು ಬೇಕಾದಂಗ ರೂಲ್ಸ್ ಮಾಡ್ಕೊಂಡಾರ್ರಿ ಅವ್ರ.
ಬಿಡ್ರಿ, ಇರ್ಲಿ ಅದ.
ಸರ್ ನಾವ್ ಎಲ್ಲಿ ಹಿಡಿದಾಗ ನಾವು ಆ ಅಣ್ಣನ ಹೆಸರು ಹೇಳೋಣ ಒಂದ ಮಾತಿಗೆ ಇಲ್ಲಿ ನಾವು ಹ್ಞೂ ಅಂದನ್ರಿ. ಯಾಕ ಅವ್ರ ರಗಡ ತಂದಲ್ಲಿ ಕಮಿಟಿ ಬಂದಾರ, ಯೂಟ್ಯೂಬ್ದಾಗ ಅದಾವ, ಅವ್ರು ಮಾಡಿದ ಕಮಿಟಿ ಅದಾವ, ಹಂಗ ಹಂಗ ಮಾಡ್ತಾರಂತ ನಾವು ಒಪ್ಕೊಂಡ್ವಿ. ಇಲ್ಲಿ ಬಂದ ಕೂಡಲೇ ಬೇರೆ ಬೇರೆ ಮಾತಾಡ್ತಾರಂದ್ರ
ಅದಕ್ಕ ಇಲ್ಲ ನಾವು ರೂಲ್ಸ್ ಈ ಚೀಟಿ ರೂಲ್ಸ್ ಇರ್ಲಿ ನಮ್ಮ ರೂಲ್ಸ್ ಇರ್ಲಿ ನಿಮಗ್ ಮೊದಲು ಏನ್ ಹೇಳಿಲ್ಲ ಸರ್. ಇಲ್ಲಿ ಬಂದ ಮೇಲೆ ತಾನೇ ಹೇಳ್ತೇವತ್ ನಾವು ನಿರ್ಣಯ ತಗೊಂಡೇವು.
ಏ ಬರ್ರಿ ಸರ್, ಹಾಡುವಿಕೆ ಮಾಡೋರು ಲಕ್ಷ್ಮಣ ಅಲ್ರಿ.
ಮೊದಲು ನಿಮಗೂ ಹೇಳಿಲ್ಲ, ಅವ್ರಿಗೂ ಹೇಳಿಲ್ಲ ನಾವು ರೂಲ್ಸ್. ಹಾ, ಈ ಎರಡು ಇದನ್ನ ರೂಲ್ಸ್ ಯಾಕೆ ಮಾಡ್ಯಾರ ತಿಳ್ಕೊರಿ.
ಇಲ್ಲ ನಿಮ್ಮ ಈಗ ಈ ರೂಲ್ಸ್ ಇಲ್ಲ ಇಲ್ಲ ನಿಮ್ಮ
ಎರಡು ಮಾಡಿದವ್ರಿಗೆ ಬಿಗಿ ಹತ್ಲಿ ಒಂದು ಹುಡುಕ್ಯಾಡ್ಲಿ ಅನ್ನುವಂತ ವಿಚಾರ ಇಟ್ಕೊಂಡು ನಾವು ಮಾಡಿದೆವು.
ಆ ಎಲ್ಲ ಬಿಗಿ ಹೇಳ್ತದ್ರಿ. ನೀವು ಎಂದೂ ಮಾಡಿಲ್ಲ ನೀವು ರೂಲ್ಸ್ ಇದನ್ನ.
ಅದಕ್ಕ ಇಲ್ಲ ಹಂಗೇನ ಮಾತಾಡಕ್ ಹೋಗ್ಬೇಡ್ರಿ. ಅದಕ್ಕ ಎರಡು ಕಲಾವಿದ್ರ ಅದಕ್ಕ ಒಪ್ಪಿಗೆ ಕೊಡ್ರಿ.
ಇಲ್ಲ
ಆ ದೇವ್ರ ಸಾಕ್ಷಿಯಾಗಿ ನಾ ಹೇಳ್ತೇನು, ಆ ದೇವ್ರ ಸಾಕ್ಷಿಯಾಗಿ ಹುಡುಕ್ಯಾಡ್ರಿ. ಆ ಭಗವಂತ ಯಾರಿಗೆ ಎಷ್ಟು ಬುದ್ಧಿ ಕೊಡ್ತಾನ ಕೊಡ್ತಾನ.
ಮಾಸ್ತರ 8 ಗಂಟೆ ಗಾನ ಗೊತ್ತಾಕೈತೆ, ಇವ್ರು ಹಾಡಕತ್ತ 8 ಗಂಟೆ ಗಾನ
ಸರ್
ಹಲೋ ಹಲೋ, ಯಾಕಂದ್ರ
ಗೊತ್ತಾಕೈತೆ, 8 ಗಂಟೆ ಗೊತ್ತಾಕೈತೆ.
ಹಾ ಹಾ,
ದೈವ ಅಂದ್ರೆ ಇವತ್ತಿನ ದಿವಸ ದೇವರಿದ್ದಂಗ.
ಹೌದು ಹೌದು,
ಯಾಕಂದ್ರ ಕಮಿಟಿ ನಿರ್ಣಾಯಕರಾಗಿರ್ತಕ್ಕಂಥ ನಿರ್ಣಯವನ್ನು ಕೊಟ್ಟಾರ.
ಕೊಟ್ಟಾರ್ರಿಪ್ಪ.
ಸರಜೋಡಿ ಕಲಾವಂತರಿಗೆ ಹೆಂಗ ಸಂಶಯ ಬರತ್ತದ, ನಮಗೂ ಹಂಗೆ ಸಂಶಯ ಬರತೈತಿ.
ಹೌದು ಹೌದು, ನಮಗ್ ಜರ ಬರತ್ತದ್ರಿಪ್ಪ.
ಆ ನಡುವಿನ ಸವಾಲ ಹಾಕ್ಬಾರ್ಯಾಕರಿ. ನಮ್ದು ಇನ್ನೊಂದು ರಿಕ್ವೆಸ್ಟ್ ಐತಿ.
ಏನ್ರಿಪ್ಪ ಅದು?
ಯಾಕಪ್ಪ ಅಂತಂದ್ರ ಈ ಸವಾಲದೊಳಗ ಬರೀ ಒಂದ ಶಬ್ದ ಕೇಳಿದ್ರ ಜನರಿಗೆ ಅರ್ಥ ಆಗೋದಿಲ್ಲ.
ಹಾ ಹಾ, ಹೌದು.
ನೀವು ನಡುವಿನ ಸವಾಲ ಮಾಡಿದಾರ ಇನ್ನೊಂದ ಆ ಸವಾಲ್ ಅರ್ಥ ಆಗುವಂಗ ಇನ್ನೊಂದು ಎರಡು ಗೋಚರ ಇರುವಂಗ ಮಾಡ್ರಿ ಸಾಕು.
ಹಾ, ಅಷ್ಟ್ ಮಾಡ್ರಿ.
ಸವಾಲ 8 ಗಂಟೆ ನಿಮ್ಗೆ ಗೊತ್ತಾಕೈತೆ.
ಏನಾರ ದೇವ್ರ ಹಾಸಿದ ಬಿರ್ಸಿದ ರೇವಣಿಸಿದ ಜಾಗ ಹನುಮಪ್ಪ
ಗಪ್ಪಪ್ಪ.
ಗುರುಗಳ
ಗಪ್ಪ
ಸರ್, ಈಗ ದಾರಿಗೊಂದು ರೂಲ್ಸ್ ಅದೇ ಬೇರೆ ಹಿಡಿಯತ್ತೀರಿ, ಕಡೆಕ್ ಒಂದ ಬೇರೆ ಹಿಡಿಯತ್ತೀರಿ. ಕರೆ ಯಾವಾಗ ಹಿಂಗ್ ಮಾಡಿಲ್ಲ, ಇವತ್ತಕ್ಕೆ ಹಿಂಗ್ ಮಾಡತ್ತೀರಿ?
ಸರ್ ಒಂದ್ ಮಾತು ಹೇಳ್ತೇನೆ ಕೇಳ್ರಿ.
ಇದ ಬಿರ್ಸಿದ ಬರ್ದ.
ಕ್ಯಾಟ್ಗಳು ಬಂದ್ ಮಾಡ್ರಿ, ನಮ್ಮದ್ ಕಪಿಲ ಕ್ಯಾಟ್ಗಳು
ಇದಕ್ಕ ಸರ್ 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 ಇದಕ್ಕ ವಿಚಾರ ಇಟ್ಕೊಂಡ ಹಿಂಗ್ ಮಾಡಿದೆವು. ಈ ಢಾಲ ಕೊಡ ಕಮಿಟಿ ಹೆಂಗ್ ವಿಚಾರ ಬರ್ತೈತಿ ಎರಡು ಮ್ಯಾಲದವ್ರ ಅಂದ್ರ, ಇನ್ನು ಕೊಡ್ಲಾರ್ಕೊಂಡ ಏನೋ ಹೇಳ್ರಪ್ಪ ಅಂತ ಹಂಗಿಲ್ಲ. ಈ ಡಾಲನ್ನು ಕಡೆನು ಇಲ್ಲಿ ಇಟ್ಕೋಬೇಕನ್ನೋ ವಿಚಾರ ಕಮಿಟಿದಿಲ್ಲ. ನೀವ್ ಯಾರು ಎಷ್ಟು ಹೊಡಿತೀರಿ, ಭಗವಂತ ಎಷ್ಟು ಬುದ್ಧಿ ಕೊಡ್ತಾನ, ಕೊಟ್ಟ ಕಳಿಸ್ಬೇಕಂತ ಇದೊಂದು ವಿಚಾರ ಇಟ್ಕೊಂಡು ಇವ್ ಎರಡು ಹಿಂಗ್ ನಿರ್ಣಯ ಕೊಟ್ಟೆವು.
ಒಂದ್ ಮಾತ್ರ ನೀವ್ ಹೇಳ್ದಂಗ ಒಪ್ಕೋತಾನೆ.
ಹಾ ಹಾ,
ಈ ಕಡೆಕ ರೂಲ್ಸ್ ರೊಟೇಷನ್ ಪೀಚ್ ಎಲ್ಲ ಕುಯ್ಯಾಕತ್ತೀರಿ, ಮತ್ತೆ ಡಾಲ್ಕ ಬೈಪಾಸ್ ಕುಯ್ಯಾಕತ್ತೀರಿ, ಮತ್ತೆ ಹಿಂಗ್ಯಾಕ್ರಿ ರೂಲ್ಸ್?
ಯಾಕಂದ್ರ ಸರ್ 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 ಹೇಳ್ತೀನಿ ಕೇಳ್ರಿ. ಯಾಕಂದ್ರ ಈ ಇದನ್ನ ಹೋದ ಗುಡಿಯಾಗ ಕಟ್ಟೋದು ಆಗಿರ್ಬಾರ್ದು ಅಂತ ನಮ್ಮ ವಿಚಾರ. ಯಾರು ಒಯ್ರಿ.
ಆ ಯಾರೋ ಗುಡಿಯಾಕ ಕೊಟ್ಟದ್ ಬ್ಯಾಡ್ರಿ, ಒಂದ ರೂಲ್ಸ್ ಮಾಡ್ರಲ್ಲ, ಡಾಲ್ಗೆ ಹೆಂಗ್ ಮಾಡ್ರಿ ಹಂಗ ಮಾಡಲ್ಲ, ಇದ್ನು ಕಡೆಕು ಹಂಗ ಮಾಡ್ರಿ.
ಹಾ ಹಾ, ಯಾವ್ದ್ರಿ? ಇಲ್ಲ ಇಲ್ಲ, ನೀವು ಹೇಳ್ದಂಗ ನಾವ್ ಮಾಡಂಗಿಲ್ಲ, ಅವ್ರು ಹೇಳ್ದಂಗ ಮಾಡಂಗಿಲ್ಲ.
ಈ ಡಾಲಕ್ನು ಅದ ರೂಲ್ಸ್ ಇಡ್ಬೇಕ್ರಿ
ಸರ ಸರ ಸರ್ ನೀವ್ ಹೇಳ್ದಂಗ ಮಾಡಂಗಿಲ್ಲ, ಅವ್ರು ಹೇಳ್ದಂಗ ಮಾಡಂಗಿಲ್ಲ.
ಹಿಂಗ್ ಮಾಡುಗಪ್ರಿ,
ಹೌದು ಹೌದು, ಬರ್ದ ಟೀಕಲ್ಲ ಮಾತು.
ಹಾ, ನೀವ್ ಹೇಳ್ದಂಗ ನಾವು ಕೇಳಂಗಿಲ್ಲ, ಅವ್ರು ಹೇಳ್ದಂಗ ನಾವು ಕೇಳಂಗಿಲ್ಲ.
ಯಾರು ಮಾತಾಡ
ನಾವು ಮಾಡಿದೋದಕ್ಕೆ ಬದ್ದಾಗಿ ಹೋಗ್ತೀರಿ. ಹಂಗ ಬರ್ಲಿಲ್ಲ ಅಂದ್ರ ಆ ಕಡೆನೂ ಇಲ್ಲ ದಾನೂ ಇಲ್ಲ, ನೀವು ಹಾಡ್ಕೊತ ಹೋಗ್ರಿ.
ಮಾಡ್ಬೇಡ್ರಿ.
ಸರ್.
ನಮ್ದೇನು ಅಭ್ಯಂತರ ಇಲ್ರಿ. ಒಂದ್ ರೂಲ್ಸ್ ಮಾಡ್ರೆ ಎರಡಕ್ಕೂ ಸವಾಲ್ ಆಗ್ತಾವ, ಇಲ್ಲ ನಾವು ಸವಾಲ್ ಹಾಕಂಗಿಲ್ಲ, ಕೊಟ್ಟು ಬಿಡ್ರಿ.
ಹಾ, ಯಾರು ಕೊಡೋಣ್ರಿ?
ಇದನ್ನ ಹೇಳಾದಾರ.
ಹಾ,
ಚಲೋ ಆತ್ಲ ಗೌಡ್ರ.
ಮತ್ತ ನೀವ್ ಹೇಳಿದ್ದು ಕೇಳದ, ನೀವ್ ಹೇಳಿದ್ದು ಕೇಳದ್ರ ನಾವ್ ಇದಕ್ಕೆ ಯಾಕೆ ಚಕಾಡಕ್ ಬಂದೇವನ್ ಇಲ್ಲಿ? ಆ ಒಂದ ರೂಲ್ಸ್ ಅಂದ್ರೆ ಇದ್ರಂಗನ ಅದಕ್ಕೂ ರೂಲ್ಸ. ಹಾ ಹೌದಾ? ಹಾ, ಇದ್ರಂಗನ ಅದಕ್ಕೂ ರೂಲ್ಸ. ಇವ ಬುಕ್ದೊಳಗ ಹಿಂಗ ಪ್ರಶ್ನೆ, ಒಂದ್ ಪ್ರಶ್ನೆ ಹಾಕೋದು, ಒಂದ ನಡು ಗೋಚರ ಇಡುದು, ಒಂದ ಪ್ರಶ್ನೆ ಹಾಕೋದು, ಯಾರು ಮೊದಲು ಹೊಡಿತಿರ್ಲಿ ಅವ್ರು ಒಯ್ರಿ. ಹಾ, ಅದ ನೋಡು. ಹಾ, ಶುರು ಮಾಡ್ರಿ. ಹಾ, ನಾ ಹೇಳ್ದಂಗ ಈಗ. ಹಾ, ನಾ ಹೇಳ್ದಂಗ ಹೇಳಿದಂಗ ಈಗ.
ಏನಾದ್ರು ಹೋಗಿ ಐತೆ ಪುರುಷರು ಬರೋದಿಲ್ಲ. ಯಾರು ಹಟ್ಟಾರ ಮಾಡಿ
ಇಲ್ಲ, ರೂಲ್ಸ್ ಬದಲು ಮಾಡಂಗಿಲ್ಲ, ಇವ್ರು ಹೇಳ್ರು ಬದಲು ಮಾಡಂಗಿಲ್ಲ, ನೀವ್ ಹೇಳ್ರು ಬದಲು ಮಾಡಂಗಿಲ್ಲ. ನಡು ಗೋಚರ ಬರ್ಬೇಕು, ಎಲ್ಲ ಅಡಕಿರ್ಬೇಕು. ಎರಡು ಹೆಣ್ಣಿನ, ಎರಡು ಗಂಡಿನ, ಎರಡು ವಸ್ತುವಿನ, ಎರಡು ನದಿವ, ಎರಡು ಪ್ರಾಣಿವ ಹೆಸರಿಟ್ಟು ಮಾಡ್ರಿ. ಇದಕ್ಕೇನೈತಿ, ನೀವೊಂದು ಮಾಡ್ರಿ, ಅರ್ಧ ತಾಸು ಟೈಮ್ ಕೊಡ್ತೈತಿ. ಯಾರ ದೇವ್ರು ನಿಮಗ್ ಶಕ್ತಿ ಕೊಡ್ತಾನ ಅವ್ರು ಹೋಯ್ರಿ, ಡಾಲ್ ಏನಿಲ್ಲ.
ಹಾಡಕ ಪಡ್ಡ.
ಅದಕ್ಕ ಇನ್ ಶುರು ಮಾಡ್ರಿ.
ಏನೋ ತಾಸು ಹೊತ್ತು ಮುಗಿತ, ಇನ್ನೊಂದು ತಾಸು ಹೊತ್ತು ಮುಗಿತ, ಜನ ಕೂಡೈತೆ.
ಹಾ ಗಂಗಪ್ಪ,
ಈ ಮನಿ ತಳಕ ಇರೋ ಕೂತ್ರಿ, ಈ ಜನ ಕೂತೈತಿ, ಹಾಡ ಯಾರು ಕೇಳೋರು ಎಂಬುದ.
ಏ ಗಂಗಪ್ಪ, ಯಾಕ ಮರಿತದ?
ಸರ, ನೀವು ಹೇಳಿದ ಒಪ್ಪಿಗೆ ಐತೆ, ಎರಡು ರೂಲ್ಸ್ ಒಂದಲ್ವ ರೀ? ಅದಕ್ಕೆ ರೀ. ಹಾಂ, ಬರಾಬರ ಐತಿ
ಅದಕ್ಕ ಏನ ಎರಡು ಕಲಾವಿದರಿಗೆ ಪ್ರಶ್ನೆ ಚೀಟಿ ಕೊಡಕ್ ಟೈಮ್ ಎಷ್ಟಪ್ಪ ಅಂದ್ರ 12:43 ಆಗೈತಿ.
ಹಾ
ಇನ್ನ 1 ಗಂಟೆ 10 ನಿಮಿಷ ಟೈಮ.
ಸರ.
ಜರ ಟೈಮ್ ಕೊಡ್ರಿ.
ನಡಬರಕ ಸವಾಲ ಬರೀ ನಿಮಗೂ ಗೊತ್ತಾಗತ್ರಿ.
ಹಾ, ಒಂದ್ ತಾಸ್ ತಗೋರಿ.
ಮತ್ತೆ ಹಿಂಗೆ ಮಾಡಲ್ಲ ಮತ್ತೆ ನೀವು.
ಹಾ, ಇಲ್ಲ, ಇದಕ್ ನಾವು ಒಪ್ತಾನ ಅದೇನಿಲ್ಲ. ಒಂದು ತಾಸ್ ಟೈಮ 12:43 ಆಗೈತಿ, 1:43 ಕೊಡ್ರಿ. 6 ಗಂಟೆ ಟೈಮ. 6 ಗಂಟೆದೊಳಗೆ ಯಾರು ಹೆಚ್ಚು ಕೊಡ್ತಿರ್ಲಿ ಅವ್ರಿಗೆ ಕಡೆ ಕೊಡ್ತೇವ. ಹತ್ತರ ಮುಂದೆ ಅರ್ಧ ತಾಸ್ ಟೈಮ್ ಕೊಡ್ತೇವ. ನಿಮಗೊಂದು ಪ್ರಶ್ನೆ ಅವ್ರ ನಿಮಗ್ ಹಾಕ್ತಾರೆ, ನೀವು ಅವ್ರಿಗೆ ಹಾಕ್ರಿ. ಯಾರು ದೌಡ್ ಹೊಡಿತಿರ್ಲಿ ಅವ್ರಿಗೆ ಇದನ್ನ ಡಾಲ್ ಕೊಡ್ತೇವೆ.
ಸರ, ಮೊಬೈಲ್ಗಳೆಲ್ಲ ಕಟ್ಬೇಕನ್ರಿ
ಹಾ, ಮೊಬೈಲ್ ಕಟ್ಟಬೇಕು, ಚಾಟ್ ಬಂದ್ ಮಾಡಿ ಇಲ್ಲಿ ಸ್ಟೇಜ್ ಮೇಲೆ ಇಡಬೇಕು.
ಮೊಬೈಲ್ ಕಟ್ಟಬೇಕ್ರಿ
ಸರ. ನಮ್ದೊಂದು ಅಭಿಪ್ರಾಯ ತಪ್ಪು ತಿಳ್ಕೊಬೇಡ್ರಿ.
ಸರ್. ನಾನು ಹೇಳ್ತಿ ಮನ್ಯಾಗ ಫೋನ್ ಹಚ್ತಾಳ್ರಿ.
ಈಗ ನಮ್ಮ ಎಲ್ಲಾರು ಮೊಬೈಲ್ ಕಟ್ತೀರಿ, ನಿಮ್ದು ಒಂದು ಮೊಬೈಲ್ ಕಟ್ರಿ, ನಿಮ್ದು ಕಟ್ರಿ
ಹಾ ಹಾ ರೀ, ನಮ್ದು ಕೊಟ್ರನ್ರಿ.
ಏ ಮಾಸ್ತರ, ಏನ್ ಹೇಳ್ರಿ ಹಾಡಕತ್ತೀರಿ ಅವ್ರನ್ನ.
ನಿಮ್ದು, ಯಾಕಂದ್ರ ಸಂಶಯ ಆಗ್ಬಾರ್ದ್ರಿ. ನಿಮ್ದು ಮೊಬೈಲ್ ಕಟ್ರಿ, ನಮ್ದು ಕಟ್ತೀವಿ. ಆ ಓದಾಕ್ ಬಂದಾರಲ್ಲ ಎಲ್ಲಾರ್ದು ಕಟ್ಟಿ ಬಿಡ್ರಿ.
ಹೊಸ ಸುದ್ದಿ ಕೇಳಿ ಅದನ್ನ.
ಮತ್ತ ಮೊಬೈಲ್ ಕೈಯಾಗ ಅದಾವ್ರಿ, ಗಡಿಯಾರದಾಗು ಮೊಬೈಲ್ ಅದಾವ್ರಿ.
ಏ ಕೈಯಾಗ ವಾಚ್ ಕಟ್ರಿ ಮೊದಲ.
ಕೈಯಾಗ ವಾಚ್ಗಳು ಮೊಬೈಲ್ ಇದ್ದವ್ರ ಅವನು ಕಟ್ಟಸ್ರಿ.
ವಾಟ್ಸಪ್ ಫೇಸ್ಬುಕ್ ಎಲ್ಲ ಬರ್ತಾವು, ಮೊದಲು ಕಟ್ರಿ ನೀವು.
ಕೈಯನ್ನು ವಾಚ್ ಕಟ್ರಿ. ಅದು ಬೆಳಿದ್ರಿ.
ಏ ಅಣ್ಣ, ಹಾಡ್ತಡ್ರಿ.
ಚಲೋ ಜರುತ್ತ. ಪಾಪ ಕಮಿಟಿ ಅವ್ರದ್ದು ಮೊಬೈಲ್ ಮಾಡಿ ಚಲೋ ಮಾಡ್ರಿ. ನೀವು.